ನೋಡ್ರಿ, ಗೆದ್ದ ಮೇಲೆ ಬೆನ್ತಟ್ಟದಲ್ಲ, ಗೆಲ್ಲೋದಕ್ಕಿಂತ ಮೊದಲೇ ಪ್ರೋತ್ಸಾಹ ಮಾಡೋದು ಇಂಪಾರ್ಟೆಂಟ್. ಅಶ್ವಿನಿ ಅವರು ಆ ಟೀಮ್ನವರೆಲ್ಲ ಫುಲ್ ಹುರ್ಕೊಂತ ಇದ್ರು. ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಕೊಟ್ರೇಶ್. ನಿನ್ನೆ ಒಂದು ಬಿಗ್ ಬಾಸ್ ಅಲ್ಲಿ ಕ್ಯಾಪ್ಟನ್ ಟಾಸ್ಕ್ ಆಗುತ್ತೆ. ಆ ಟಾಸ್ಕ್ ಏನು, ಅದ್ರಲ್ಲಿ ಯಾರು ವಿನ್ ಆದ್ರು, ಈ ಟಾಸ್ಕ್ ಕರೆಕ್ಟಾಗಿ ನಡೀತೋ, ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಒಂದು ಕ್ಯಾಪ್ಟನ್ ಟಾಸ್ಕ್ ಇತ್ತು ನಿನ್ನೆ, ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಇತ್ತು. ಆ ಟಾಸ್ಕ್ಗೆ ಮೊನ್ನೆ ಥರನೇ ಆ್ಯಸ್ ಯೂಸಿಯಲ್ ಎರಡು ತಂಡ ಮಾಡಿದರು, ಒಂದು ರೆಡ್ ಒಂದು ಬ್ಲೂ ಅಂತ. ಒಂದು ಬ್ಲೂ ತಂಡಕ್ಕೆ ಗಿಲ್ಲಿ ಅವ್ರ ನಾಯಕ, ಒಂದು ಬ್ಲೂ ತಂಡ ರೆಡ್ ಮತ್ತೆ ಬ್ಲೂ ತಂಡ. ಮೊನ್ನೆ ಆ್ಯಸ್ ಯೂಸಿಯಲ್ ಮೊನ್ನೆ ಮಾಡಿದಾಗೆ ಎರಡು ತಂಡವನ್ನು, ಆ್ಯಸ್ ಯೂಸಿಯಲ್ ಮೊನ್ನೆ ಮಾಡಿದಾಗೆ ಎರಡು ತಂಡವನ್ನು ಮಾಡಿದ್ರು. ಆ್ಯಸ್ ಯೂಸಿಯಲ್ ಆಗಿ ಮೊನ್ನೆ ಮಾಡಿದ ಹಾಗೆ ಎರಡು ತಂಡವನ್ನು ಮಾಡಿದ್ರು, ಒಂದು ರೆಡ್ ಒಂದು ಬ್ಲೂ ಅಂತ. ಬ್ಲೂ ತಂಡಕ್ಕೆ ಗಿಲ್ಲಿ ಅವರು ಉಸ್ತುವಾರಿ ತಗೊಂಡ್ರೆ, ರೆಡ್ ತಂಡಕ್ಕೆ ಮತ್ತೆ ಅಶ್ವಿನಿ ಅವರೇ ಉಸ್ತುವಾರಿ ತಗೊಂಡ್ರು. ಮೊನ್ನೆ ತರನೇ ಮತ್ತೆ ನಮ್ಮ ಸ್ಪರ್ಧಿಗಳ ಮನೆ ಒಲಿಸ್ಬೇಕಾಗಿತ್ತು. ಅದೇ ತರನೇ ಗಿಲ್ಲಿ ಅವರು ಕೂಡ ತಮ್ಮ ಸ್ಪರ್ಧಿಗಳನ್ನ ಮನವೊಲಿಸಿ ಯಾರ್ಯಾರು ಅವ್ರ ಟೀಮಿಗೆ ಬರಬೇಕು ಅನ್ನೋದನ್ನ ಅವರು ಕೂಡ ಒಂದು ಸೆಲೆಕ್ಟ್ ಮಾಡ್ಕೊಂಡ್ರು. ಹಾಗೆ ಇವರು ಕೂಡ ಅಶ್ವಿನಿ ಅವರು ಕೂಡ ಎಲ್ಲರೂ ಮನವೊಲಿಸಿ ಅವ್ರ ಟೀಮಿಗೆ ಯಾರ್ಯಾರು ಬರ್ಬೇಕಂತ ಅವರು ಕೂಡ ಒಂದು ನಿರ್ಧಾರ ತಗೊಂಡ್ರು. ಇಲ್ಲಿ ಸ್ವಲ್ಪ ಅಶ್ವಿನಿ ಗೌಡ ಅವರಿಗೂ ಮತ್ತೆ ಧ್ರುವಂತ್ ಅವರಿಗೂ ಮಾತಿನ ಚಕಮಕಿ ನಡೆಯುತ್ತೆ. ಏನಕ್ಕೆ ಅಂದ್ರೆ ಅಶ್ವಿನಿ ಗೌಡ ಅವರು ಧನುಷ್ ಅವರ ಹೆಸರನ್ನ ಜಾಸ್ತಿ ಅವರೇ ಆಡ್ಲಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಧ್ರುವಂತ್ ಅವರು, ನಾನು ಆಟ ಆಡೋದು ಬೇಡವಾ, ನನ್ನೇನು ಸೈಡ್ ಲೈನ್ ಮಾಡ್ತಾ ಇದೀರಾ ನೀವು, ಯಾಕೆ ನನಗೆ ಆ ಒಂದು ಕೆಪಾಸಿಟಿ ಇಲ್ವಾ, ನಾನು ಆಡ್ತೀನಿ ಅಷ್ಟೇ ಅಂತೇಳಿ ಧ್ರುವಂತ್ ಅವರು ಅಶ್ವಿನಿ ಅವ್ರಿಗೆ ಹೇಳ್ತಾರೆ. ಆದ್ರೆ ಅಶ್ವಿನಿ ಅವರು ಅವ್ರನ್ನ ಮತ್ತೆ ಮನವೊಲ್ಸಕ್ ನೋಡ್ತಾರೆ, ಬೇಡ, ಈ ಟಾಸ್ಕ್ ಬೇಡ, ನಿಮ್ಮ ಕೆಪಾಸಿಟಿ ನನಗೆ ಗೊತ್ತಿದೆ, ಆದ್ರೆ ಬೇಡ, ಧನುಷ್ ಅವರೇ ಆಡ್ಲಿ ಅಂತ ಅಶ್ವಿನಿ ಅವ್ರು ಹೇಳ್ತಾರೆ. ಆದ್ರೆ ಧ್ರುವಂತ್ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಮಾತೇ ಕೇಳಲ್ಲ. ಅಲ್ಲಿಂದ ಬಂದು ರಘು ಅವರಿಗೆ, ನೋಡಿ ಸರ್, ನಮಗೇನು ಆಟ ಆಡೋಕ್ಕಾಗಲ್ವಾ, ನಮಗೆ ಆ ಕೆಪಾಸಿಟಿ ಇಲ್ವಾ, ನಮ್ನ ಯಾಕೆ ಇವರು ಸೆಲೆಕ್ಟ್ ಮಾಡ್ತಾ ಇಲ್ಲ, ಹೋಗಿ ಹೋಗಿ ಧನುಷ್ ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರಲ್ಲ, ಇದೆಷ್ಟು ಸರಿ ಹಾಗಂತ ಧ್ರುವಂತ್ ಅವರು ರಘು ಅವ್ರಿಗೆ ಹೇಳ್ತಾರೆ. ಅದನ್ನ ಅಶ್ವಿನಿ ಅವರು ಆ ಕಡೆ ಪಕ್ಕದಲ್ಲಿ ಕೂತ್ಕೊಂಡು ನೋಡಿ, ಧ್ರುವ್ ಧ್ರುವ್ ಇನ್ನು ಚರ್ಚೆ ಮಾಡ್ತಾ ಇದ್ವಿ ಧ್ರುವ್, ನಾವಿನ್ನೂ ಡಿಸೈಡ್ ಮಾಡಿಲ್ಲ, ಯಾಕೆ ನೀವು ಆಪೋಸಿಟ್ ಅವ್ರ ಜೊತೆ ಹೋಗಿ ಎಲ್ಲ ಚರ್ಚೆ ಮಾಡ್ತೀರಾ, ಇದು ಸರಿಯಲ್ಲ ಧ್ರುವ್ ಅಂತ ಹೇಳ್ತಾರೆ. ಅಲ್ಲ ಮೇಡಮ್, ನನಗೇನು ಆಟ ಆಡೋಕೆ ಕೆಪಾಸಿಟಿ ಇಲ್ವಾ, ನನ್ನ ಸೈಡ್ ಲೈನ್ ಮಾಡ್ತೀರಾ ನೀವು, ಈ ತರ ಮಾಡಿದ್ರೆ ನಾವು ಟಾಸ್ಕ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಬೇಡವಾ ಅಂತ ಧ್ರುವಂತ್ ಅವರು ಸ್ವಲ್ಪ ರೈಸ್ ಆಗ್ತಾರೆ. ಕೊನೆಗೆ ಅಶ್ವಿನಿ ಅವರು ಇಷ್ಟವಿಲ್ಲದ ಮನಸ್ಸಿನಲ್ಲಿ ಹ್ಞೂ ಅಂತಾರೆ.
ಆಮೇಲೆ ಆಟ ಶುರುವಾಗುತ್ತೆ. ಈ ಕಡೆ ಗಿಲ್ಲಿ ನಟ ಅವರ ಟೀಮ್ ಕಡೆ ಮತ್ತೆ ರಾಶಿಕಾ, ಕಾವ್ಯ, ಸೂರಜ್, ರಘು ಅವರು ಇರ್ತಾರೆ. ಅಶ್ವಿನಿ ಗೌಡ ಅವರ ಟೀಮ್ ಕಡೆ ರಿಷಾ, ಜಾಹ್ನವಿ, ರಕ್ಷಿತಾ ಹಾಗೆ ಧ್ರುವ ಅವರು ಇರ್ತಾರೆ. ಆಟ ಶುರುವಾಗುತ್ತೆ. ಆಟ ಶುರುವಾದ ಕೂಡಲೇ ಅಲ್ಲಿ ಒಂದು ದಾರ ಥರ ಒಂದು ಕೋಟ್ ಇರುತ್ತೆ. ಇವರು ಎರಡು ಬಿಲ್ಲೆಗಳನ್ನ ಸೆಂಟ್ರಿಗೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡು, ಆ ಕಡೆ ಒಬ್ರು ಈ ಕಡೆ ಒಬ್ರು ಆ ಬಿಲ್ಲೆನ ಪ್ರೆಸ್ ಮಾಡಿ ಇಟ್ಕೊಂಡು ಹೋಗಿ ಆ ಸ್ವಿಮ್ಮಿಂಗ್ ಪೂಲ್ ಪಕ್ಕ ಇರೋ ಒಂದು ಟೇಬಲ್ ಮೇಲೆ ಆ ಬಿಲ್ಲೆಗಳನ್ನ ಇಡಬೇಕಾಗುತ್ತೆ. ಈ ಒಂದು ಬಿಲ್ಲೆಗಳನ್ನ ಇಡೋದ್ರಲ್ಲಿ ಕಾವ್ಯ ಮತ್ತೆ ರಾಶಿಕಾ ಅವರು ಆದಷ್ಟು ಬೇಗ ಫಾಸ್ಟ್ ಆಗಿ ಇಟ್ಬಿಡ್ತಾರೆ. ಅಲ್ಲಿ ಕಾವ್ಯ ಮತ್ತೆ ರಾಶಿಕಾ ಅವರು ವಿನ್ ಆಗ್ತಾರೆ. ಅದಾದ್ಮೇಲೆ ಅಶ್ವಿನಿ ಗೌಡ ಅವರ ಫೋಟೋನ ಗಿಲ್ಲಿ ಅವ್ರ ಟೀಮ್ನವರು ಅದನ್ನ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳಿಸ್ಬೇಕು. ಹಾಗೇನೆ ಗಿಲ್ಲಿ ಅವರ ಫೋಟೋವನ್ನು ಅಶ್ವಿನಿ ಗೌಡ ಅವರ ಟೀಮ್ನವರು ಕೂಡ ಆಟ ಆಡ್ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳಿಸ್ಬೇಕು. ಆಟ ಶುರುವಾಗುತ್ತೆ. ಸೂರಜ್ ಅವರು ಪಟ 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 ನಂಗೆ ನಾಲ್ಕು ಬಿಲ್ಲೆಗಳನ್ನ ಇಟ್ಬಿಟ್ಟು ಇನ್ನೇನು ಒಂದೊಂದು ಬಿಲ್ಲೆ ಬಾಕಿ ಇರುತ್ತೆ. ಇಲ್ಲಿ ನೋಡಿದ್ರೆ ಧ್ರುವ ಅವರು ಒಂದು ಬಿಲ್ಲೆನೂ ಇಟ್ಟಿರಲ್ಲ. ನಾವೆಲ್ಲ ಅಂದ್ಕೊಂಡಿದ್ದೇನಂದ್ರೆ, ಬಿಡು ಗಿಲ್ಲಿ ಅವ್ರ ಟೀಮ್ ಗೆದ್ದೇ ಗೆಲ್ಲುತ್ತೆ, ಯಾಕಂದ್ರೆ ಒಂದೇ ಒಂದು ಬ್ಲಾಕ್ ನ ಇಡಬೇಕು, ಇಟ್ಮೇಲೆ ಅಶ್ವಿನಿ ಗೌಡ ಅವರ ಫೋಟೋ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳುತ್ತೆ. ಆದ್ರೆ ಇಲ್ಲಿ ಸೂರಜ್ ಅವ್ರು ಏನ್ ಮಾಡ್ಬಿಟ್ರು ಅಂದ್ರೆ, ನಾಲ್ಕು ಬಿಲ್ಲೆನ ಕರೆಕ್ಟ್ ಆಗಿ ಇಟ್ಟಿದ್ರು, ಇನ್ನೊಂದು ಬಿಲ್ಲೆ ಇಡ್ಬೇಕಿತ್ತು. ಅವ್ರಿಗೆ ಅದೇನಾಯ್ತೋ ಗೊತ್ತಿಲ್ಲ, ಕೈ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಿ ಆಗ್ಲೇ ಇಲ್ಲ. ಟ್ರೈ ಮಾಡ್ತಾರೆ, ಆಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಧ್ರುವಂತ್ ಅವ್ರಿಗೆ ಒಂದು ಟೆಕ್ನಿಕ್ ಗೊತ್ತಾಗೋಯ್ತು. ಜೈ ಮಹಾಕಾಳ್ ಅಂತ ಹೇಳಿ ಶುರು ಹಚ್ಕೊಂಡ್ರು ನೋಡಿ. ಪಟ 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 ನಂಗೆ ಇಟ್ಬಿಟ್ಟು ಗಿಲ್ಲಿ ಅವ್ರ ಫೋಟೋನ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬೀಳ್ಸೇ ಬಿಟ್ರು. ಇಲ್ಲಿ ವಿನ್ ಆಗಿದ್ಯಾರು? ರೆಡ್ ಟೀಮ್ ಅವರು, ಅಶ್ವಿನಿ ಗೌಡ ಅವ್ರ ಟೀಮ್ ಅವರು. ಇನ್ನೇನು ಯಾವ ಟೀಮ್ ಗೆದ್ದಿದೆ ಅನ್ನೋದನ್ನ ಅನೌನ್ಸ್ ಮಾಡಬೇಕು. ಸರಿ ಅಂತೇಳಿ ಉಸ್ತುವಾರಿ ವಹಿಸ್ಕೊಂಡಿರ್ತಕ್ಕಂತಹ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ಅವರು ಬಂದು ಅನೌನ್ಸ್ ಮಾಡ್ತಾ ಇರ್ತಾರೆ. ಇಲ್ಲಿ ಗಿಲ್ಲಿ ಅವರು ಹೇಳ್ಬೇಕಾಗುತ್ತೆ, ನೋಡಿ ರೆಡ್ ಟೀಮ್ ಅವರು ತುಂಬಾ ಚೆನ್ನಾಗಿ ಆಡಿದ್ರು, ರೆಡ್ ಟೀಮ್ ಕಡೆ ಧ್ರುವಂತ ಅವರು ಸಖತ್ ಗಾಡಿ, ಅವರೇ ಈ ಒಂದು ಟಾಸ್ ನ ಗೆಲ್ಲಕ್ಕೆ ಮುಖ್ಯ ಕಾರಣ ಧ್ರುವಂತ ಅವರು. ನೋಡಿದ್ರೆ ರೆಡ್ ಟೀಮ್ನವರು ಧ್ರುವಂತ ಅವ್ರನ್ನ ಆಡ್ಸೋದಕ್ಕೆ ಒಂದು ನಿರ್ಧಾರ ತಗೊಂಡಿರ್ಲಿಲ್ಲ, ಬೇಕೋ ಬೇಡವೋ ಅನ್ನೋ ಒಂದು ಚರ್ಚೆಯಲ್ಲೇ ಇದ್ರು. ಆದ್ರೆ ಅದೇ ಧ್ರುವಣ್ಣ ಅವರೇ ಇವತ್ತು ಅವ್ರ ಟೀಮ್ಗೆ ಗೆಲ್ಸ್ಕೊಟ್ಟಿದ್ದಾರೆ. ಧ್ರುವಣ್ಣ, ನಿಮಗೆ ತುಂಬಾ ಧನ್ಯವಾದಗಳು. ಅಲ್ಲೊಂದು ಮಾತು ಹೇಳ್ತಾರೆ ಗಿಲ್ಲಿ ಅವರು, ನೋಡ್ರಿ, ಗೆದ್ದ ಮೇಲೆ ಬೆನ್ತಟ್ಟದಲ್ಲ, ಗೆಲ್ಲೋದಕ್ಕಿಂತ ಮೊದ್ಲೇ ಪ್ರೋತ್ಸಾಹ ಮಾಡೋದು ಇಂಪಾರ್ಟೆಂಟ್. ಗೆದ್ದ ಮೇಲೆ ಎಲ್ರು ಬಂದು, ಏ ಗುರು ಸೂಪರ್ ಗುರು, ನೀನ್ ಏನ್ ಮಾಡಿದೆ ಗುರು, ಸಾಕಾದ ಮಾಡ್ದೆ ಗುರು, ಏ ನಿನ್ ಬಿಟ್ರೆ ಯಾರೆಲ್ಲ ಗುರು, ನೀನೇ ಟಾಪ್ ಗುರು ಅಂತಾರೆ. ಅದೇ ಗೆಲ್ಲೋದಕ್ಕಿಂತ ಮೊದ್ಲು ನಾವೇನಾರ ಪ್ರಯತ್ನ ಮಾಡ್ತಾ ಇರ್ಬೇಕಾದ್ರೆ ಯಾರು ಪ್ರೋತ್ಸಾಹ ನೀಡ್ತಾರೋ ಅವರೇ ಕಂಡ್ರೆ ನಮಗೆ ನಿಜವಾದ ಬೆಂಬಲಿಗರು, ನಮಗೆ ಪ್ರೋತ್ಸಾಹ ನೀಡೋರು ಅಂತ ನಾನು ಹೇಳಕ್ ಬಯಸ್ತೀನಿ. ಅದೇ ತರ ಗಿಲ್ಲಿ ಅವರು ಅವ್ರಿಗೆ ಹೇಳ್ತಾರೆ, ಧ್ರುವಣ ನೋಡ್ದ, ಗೆದ್ಮೇಲೆ ಬಂದ್ ಬೆನ್ ತಡ್ತಾರೆ, ಗೆಲ್ಲೋದಕ್ಕೆ ಮೊದ್ಲೇ ಬೆನ್ ತಟ್ಬೇಕು ನೋಡು, ನಿನ್ನ ಈ ಆಟಕ್ಕೆ ಸೆಲೆಕ್ಟ್ ಮಾಡಕ್ಕೆ ಹಿಂದೇಟ್ ಹಾಕಿದ್ರು, ಆದ್ರೆ ನೀನೇ ಅವರಿಗೆ ಈ ಟಾಸ್ಕ್ ನ ಗೆಲ್ಸ್ಕೊಟ್ಬಿಟ್ಟೆ ಅಂತ. ಅದಕ್ಕೆ ಇಲ್ಲಿ ಅಶ್ವಿನಿ ಅವರು ಆ ಟೀಮ್ನವರೆಲ್ಲ ಫುಲ್ ಹುರ್ಕೊಂತ ಇದ್ರು. ಆಮೇಲೆ ಈ ಟೀಮ್ ಅನೌನ್ಸ್ ಮಾಡ್ಬೇಕಲ್ಲ, ಗಿಲ್ಲಿ ಅವ್ರ ಮಾತಿನ ಮುಗ್ದಿರ್ಲಿಲ್ಲ. ಅಷ್ಟೊತ್ತಿಗೆ ಅಶ್ವಿನಿ ಗೌಡವರು ಬ್ಲೂ ಟೀಮ್ ಸೋಲ್ತು, ನಮ್ಮ ರೆಡ್ ಟೀಮ್ ಗೆಲ್ತು ಹೇ ಅಂತೇಳಿ ಅವರು ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡ್ತಾರೆ. ಗಿಲ್ಲಿ ಅವರು ಕೂತ್ಕೊಂತಾರೆ. ಆಮೇಲೆ ನೋಡಪ್ಪ ಮತ್ತೆ ಶುರುವಾಗುತ್ತೆ ಇವರು ಅಂತ ಜಗಳ. ಇಲ್ಲಿ ಏನಂದ್ರೆ ಎರಡೂ ಟೀಮ್ ಉಸ್ತುವಾರಿ ಅವರು ಬಂದು ಗೆದ್ದಿರೋ ತಂಡವನ್ನ ಅನೌನ್ಸ್ ಮಾಡ್ಬೇಕು. ಇಲ್ಲಿ ನೋಡಿದ್ರೆ ಅಶ್ವಿನಿ ಅವರ ಏನ ಅನೌನ್ಸ್ ಮಾಡೋಕ್ಕಿಂತ ಮೊದಲೇ ನಮ್ ರೆಡ್ ಟೀಮ್ ಗೆಲ್ತು ಗೆಲ್ತು ಅಂತ ಹೇಳಿ ಹೋಗಿ ಕುತ್ಕೊಂಡ್ಬಿಟ್ರೆ ಗಿಲ್ಲಿ ಅವ್ರಿಗೆ ಬೇಜಾರಾಯ್ತು, ಅವರು ಕೂತ್ಕೊಂಡ್ರು. ಇಲ್ಲಿ ಮತ್ತೆ ಶುರು ಆಯ್ತು. ಯಾಕಂದ್ರೆ ಇಬ್ರು ಒಮ್ಮತವಾಗಿ ಗೆದ್ದಿರೋ ಟೀಮ್ ನ ಅನೌನ್ಸ್ ಮಾಡ್ಬೇಕು ಅಂತ ಧ್ರುವಂತ ಅವರು ಓದಿದ್ರು. ಓದಿ ಗಿಲ್ಲಿ ಅವ್ರ ಹತ್ರ ಹೋಗಿ ಕನ್ವಿನ್ಸ್ ಮಾಡ್ತಾ ಇದಾರೆ, ಬನ್ನಿ ಬನ್ನಿ ಅನೌನ್ಸ್ ಮಾಡಿ ಅಂತ. ಅಲ್ಲ ನಾನು ಯಾಕಣ್ಣ ಅನೌನ್ಸ್ ಮಾಡ್ಬೇಕು, ಇನ್ನ ನಾನು ಇನ್ನ ಅನೌನ್ಸ್ ಮಾಡೋದಕ್ಕಿಂತ ಮೊದ್ಲೇ ಅವರು ಹೋಗ್ಬಿಟ್ಟು ಅವ್ರ ಟೀಮ್ನ ಅನೌನ್ಸ್ ಮಾಡ್ಕೊಂಡ್ಬಿಟ್ರಲ್ಲ, ಗೆದ್ದಿರೋ ಟೀಮ್ನ ಅನೌನ್ಸ್ ಮಾಡ್ಬೇಕಾಗಿರೋದು ನಾನ್ ಕಣಣ್ಣ, ಅದು ನನಗಿರೋದು ಒಂದು ಬಾಧ್ಯತೆ. ಆದ್ರೆ ಇವರೇ ಅನೌನ್ಸ್ ಮಾಡ್ಕೊಂಡ್ಬಿಟ್ರಲ್ಲ ಅಂತೇಳಿ ಗಿಲ್ಲಿ ಅವರು ಸ್ವಲ್ಪ ಹಾಗೆ ಕೂತ್ಕೊಂಡಿದ್ರು. ಆಮೇಲೆ ಎಲ್ಲ ಅವರ ಮನ ಒಲಿಸಿ ಏನನ್ನ ಮಾಡಿ ಮತ್ತೆ ಬಿಗ್ ಬಾಸ್ ಹೇಳ್ತು, ಈ ಎರಡು ತಂಡಗಳ ಉಸ್ತುವಾರಿಯನ್ನು ವಹಿಸಿಕೊಂಡಿರುವ ಸದಸ್ಯರು ಬಂದು ಗೆದ್ದಿರುವ ತಂಡವನ್ನು ಘೋಷಿಸಬೇಕೆಂದು ಬಿಗ್ ಬಾಸ್ ಸೂಚಿಸುತ್ತದೆ ಅಂತ ಹೇಳಿದ ತಕ್ಷಣ ಮತ್ತೆ ಗಿಲ್ಲಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಬಂದು ನಿಂತ್ಕೊಂತಾರೆ. ಆಗ ಇಬ್ರು ಮತ್ತೆ ಅಲ್ಲೂ ಮಾತಿನ ಚಕಮಕಿ ನಡೆಯುತ್ತೆ. ನೀವು ಅನೌನ್ಸ್ ಮಾಡ್ತಾರೆ ಇಲ್ಲ ನಾನು ಅನೌನ್ಸ್ ಮಾಡ್ಲಾ ಅಂತ ಗಿಲ್ಲಿ ಅವರು ಕೇಳ್ತಾರೆ. ಸರಿ ನೀನೇ ಅನೌನ್ಸ್ ಮಾಡಂತಾರೆ. ಅವಾಗ ಗಿಲ್ಲಿ ಅವರು ಗೆದ್ದಿರೋ ತಂಡವನ್ನು ಅನೌನ್ಸ್ ಮಾಡಿ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ. ಅದಾದ್ಮೇಲೆ ಮತ್ತೆ ಕಾವ್ಯ ಅವರು ಸ್ವಲ್ಪ ಮುನಿಸ್ಕೊಂಡು ಹೋಗಿ ಕೂತಿರ್ತಾರೆ. ಗಿಲ್ಲಿ ಅವರು ಹೋಗಿ, ಕಾವ್ಯ ಏನಾಯ್ತು, ಕಾವ್ಯ ಏನಾಯ್ತು ಹೇಳು, ಏನ್ ತಪ್ಪಾಯ್ತು, ಯಾರಿಂದ ತಪ್ಪಾಯ್ತು, ಯಾರು ಏನಾರ ಅಂದ್ರ, ನಾನೇನಾರ ಅನ್ನ, ಏನಾಯ್ತು ಹೇಳು ಅಂತ ಕಾವ್ಯ ಅವ್ರನ್ನ ಗಿಲ್ಲಿ ಅವರು ಕೇಳ್ತಾರೆ. ಕಾವ್ಯ ಅವರು ಏನಿಲ್ಲ ಬಿಡು, ಏನಿಲ್ಲ ಬಿಡು ಅಂತಾರೆ. ಆಮೇಲೆ ಮತ್ತೆ ಕಾವ್ಯ ಅವರು, ನೀನು ಒಬ್ರು ತುಂಡು ಒಬ್ರು ಮೊಂಡು ಅನ್ನೋದು ಸರಿನಾ, ಎಲ್ರ ಮುಂದೆ ನೀನು ಹಂಗಾದ್ರೆ ಏನ್ ಅನ್ಕೊಂತಾರೆ, ಆಚೆ ಕಡೆಯವರೆಲ್ಲ ನೋಡಿದವರು ಏನ್ ಅನ್ಕೊಂತಾರೆ, ಇದು ನನಗೆ ಇಷ್ಟ ಬರಲಿಲ್ಲ ಗಿಲ್ಲಿ ಅಂತ ಹೇಳ್ತಾರೆ. ಸಾರಿ ಬಿಡು ಕಾವು, ಸಾರಿ ಬಿಡು ಕಾವು, ಇನ್ಮೇಲೆ ಅನ್ನಲ್ಲ ಬಿಡು ಕಾವು, ಇನ್ಮೇಲೆ ಅನ್ನಲ್ಲ ಬಿಡು ಕಾವು, ಸರಿ ಅಂತೇಳಿ ಕಾವ್ಯ ಅವರು ಎದ್ದೋಗ್ತಾರೆ. ಗಿಲ್ಲಿ ಅವರು ಕಾವು ಕಾವು ಸಾರಿ ಕಾವು ಅಂತೇಳಿ ಮತ್ತೆ ಬಂದು ಅಲ್ಲಿ ಬೆಡ್ ಮೇಲೆ ಮಲ್ಕೊಂಡಿರ್ತಾರೆ ಅವ್ರ ಕಾವ್ಯ ಅವರು. ಮತ್ತೆ ಗಿಲ್ಲಿ ಅವರು ಬಂದು ಸಾರಿ ಕಾವು ಸಾರಿ ಕಾವು ಅಂತೇಳಿ ಸಾರಿ ಕೇಳಿ ಅಲ್ಲಿಗೆ ಅವರ ನಡುವೆ ವೈಮನಸ್ಸು ಏನಿರುತ್ತೋ ಅದು ಸ್ವಲ್ಪ ತಣ್ಣಗಾಗುತ್ತೆ. ನಿನ್ನೆ ಎಪಿಸೋಡ್ನಲ್ಲಿ ಇದಿಷ್ಟು ನಡೀತು. ಬನ್ನಿ ಇವತ್ತೇನಾಗುತ್ತೆ ನೋಡೋಣಂತೆ. ಅಲ್ಲಿವರೆಗೂ ಈ ನನ್ನ PUBLIC TALK Kannada YouTube ಚಾನಲ್ನ ಎಲ್ಲರೂ ವೀಕ್ಷಿಸಿ ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ. ಧನ್ಯವಾದಗಳು.